ಓಂ ಇಮಾಕುಂದಾಭೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 2024 ಅಂದರೆ ಡಿಸೆಂಬರಲ್ಲಿ 29ಕ್ಕೆ ಶುಕ್ರ ಮಕರ ರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಆಗ್ತಾ ಇದ್ದಾನೆ. ಮುಂದಿನ ವರ್ಷ ಅಂದರೆ 2025 ಜನವರಿ 25ರವರೆಗೂ ಕೂಡ ಶುಕ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಈ ಶನಿ ಮತ್ತು ಶುಕ್ರರ ಸಂಗಮದ ಯುತಿ ವಿಪರೀತ ರಾಜಯೋಗದ ಯುತಿ ಅಂತ ನೋಡಬೇಕು. ಈ ಒಂದು ಸಂಗಮ 11ರ ಅಧಿಪತಿ 2 ಮತ್ತು 7ರ ಅಧಿಪತಿಯ ಜೊತೆಯಲ್ಲಿದ್ದಾನೆ. ಅಂದರೆ 2 ಅಧಿಪತಿಯ ಜೊತೆಯಲ್ಲಿರ್ತಕ್ಕಂಥದ್ದು 11ರ ಅಧಿಪತಿಯ ಜೊತೆಯಲ್ಲಿದ್ದಾನೆ. ಇದು ಒಂದು ರೀತಿಯಾಗಿ ಮಾರಕವಾಗಬಹುದು. ಯಾಕೆಂದರೆ 2 ಮತ್ತು 7 ಮಾರಕ ಭಾವ ಅಂತ ನೋಡಿದ್ವಿ. 11ರ ಸ್ಥಾನ ಸಹಿತವಾಗಿ ಮಾರಕ, ಒಂದು ವಿಶೇಷತೆಯನ್ನು ಕೊಡುತ್ತೆ, ಒಂದು ವಿಪರೀತವಾಗಿರ್ತಕ್ಕಂಥ ರಾಜಯೋಗವನ್ನು ಕೊಡುತ್ತೆ. ಇದರಲ್ಲಿ ವಿಪರೀತವಾಗಿ ರಾಜಯೋಗವನ್ನು ಕೊಟ್ಟಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿ ಕೆಲವೊಂದು ಮಹಾನುಭಾವರು ಈ ಒಂದು ಯುತಿಯಿಂದ ಅದೃಷ್ಟಶಾಲಿಗಳಾಗಿದ್ದಾರೆ. ಹಾಗೆ ಲೋಕವಿಖ್ಯಾತರಾಗಿರ್ತಕ್ಕಂಥದ್ದು ನಾವು ನೋಡಿದ್ವಿ, ಹೆಸರುವಾಸಿಯಾಗಿರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಅದರಲ್ಲಿ ಸೆಲೆಬ್ರಿಟೀಸ್, ರಾಜಕಾರಣಿಗಳಿರ್ಬೋದು. ಬಹಳ ಮುಖ್ಯವಾಗಿ ಸ್ವಾಮಿ ವಿವೇಕಾನಂದರು, ಅಂದರೆ ಸ್ವಾಮಿ ವಿವೇಕಾನಂದರಲ್ಲ, ಗೌತಮ ಬುದ್ಧ ಅಂತ ನೋಡಿದ್ವಿ. ಈ ಗೌತಮ ಬುದ್ಧ ಈ ಯುತಿ 10ರ ಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು, ಆಧ್ಯಾತ್ಮಿಕವಾದಂಥ ಒಲವನ್ನು ತಂದುಕೊಡ್ತು. ಗೌತಮ ಬುದ್ಧ ಹುಟ್ಟಿರ್ತಕ್ಕಂಥದ್ದು ಈ ಒಂದು ಯುತಿ 10ರ ಸ್ಥಾನದಲ್ಲಿ. ನರೇಂದ್ರ ಮೋದಿಯವರು ಕೂಡ ಸಹಿತವಾಗಿ ಹುಟ್ಟಿರ್ತಕ್ಕಂಥದ್ದು ಏಕಾದಶ ಭಾವದಲ್ಲಿರ್ತಕ್ಕಂಥ ವಿಚಾರ. ಏಕಾದಶ ಭಾವ ಶುಕ್ರ ಮತ್ತು ಯುತಿಯ ಸಂಗಮ. ಹಾಗೆ ಹೇಮಮಾಲಿನಿ ಆಕ್ಟ್ರೆಸ್ ಕೂಡ ನೋಡಿದ್ದೀವಿ, ಆಕೆ ಕೂಡ ಪೊಲಿಟಿಷಿಯನ್ ಕೂಡ ನಾವು ನೋಡಿದ್ದೀವಿ. ಇವರು ಸಹಿತವಾಗಿ ಧನಸ್ಥಾನ 2ನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಈ ಒಂದು ಯುತಿಯ ಸಂಗಮದಿಂದ ಉದ್ಭವವಾಗಿ ಹುಟ್ಟಿರ್ತಕ್ಕಂಥದ್ದು. ಇವರೆಲ್ಲ ಒಂದಲ್ಲ ಒಂದು ರೀತಿಯಾಗಿ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥದ್ದಿದ್ದೆ. ಇನ್ನು ಅನೇಕ ರೀತಿಯಲ್ಲಿ ಇದ್ದಾರೆ, ಸರಳವಾಗಿ ನಿಮ್ಮ ಮುಂದೆ ನಾನಿಟ್ಟಿದ್ದೇನೆ. ಈ ಒಂದು ಸಂಗಮ ಈ ಒಂದು ಕಾಲದಲ್ಲಿ ಹುಟ್ಟತಕ್ಕಂಥವ್ರಿಗೆಲ್ಲ ಕೂಡ ಅತ್ಯಂತ ಶುಭವನ್ನು, ಯೋಗವನ್ನು ತರ್ತಕ್ಕಂಥದ್ದು ಇರ್ತದೆ. ಯಾವುದೇ ಕ್ರೂರಗ್ರಹಗಳ ದೃಷ್ಟಿ ಇಲ್ದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ಒಂದು ಯುತಿಯಿಂದಾಗುತ್ತೆ. ವಿಪರೀತ ರಾಜಯೋಗ. ಈ ವಿಪರೀತ ರಾಜಯೋಗ ಯಾರಿಗೆ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭವನ್ನು ಯಾವ ರಾಶಿ ಲಗ್ನದಲ್ಲಿ ಕೊಡುತ್ತೆ, ಅದರಲ್ಲೂ ವಿಶೇಷತೆ ಶುಕ್ರದಶ ಶನಿಯ ಭುಕ್ತಿ ಅಥವಾ ಶನಿಯ ದಶ ಶುಕ್ರ ಭುಕ್ತಿ ನಡೀತಾ ಇದ್ದಂಥ ಸಂದರ್ಭ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ಶುಕ್ರನ ಪಾತ್ರ ಬಹಳ ಮಹತ್ವವಾಗಿರೋದ್ರಿಂದ ಶುಕ್ರದಶ ಶುಕ್ರ ಭುಕ್ತಿಗಳಿದ್ದಾಗ ಅತ್ಯಂತ ಮಹತ್ವಪೂರ್ಣವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ಬಿಡುತ್ತೆ. ಈ ಶುಕ್ರ ನಾವು ನೋಡಿದ್ವಿ ಲಕ್ಸುರಿ ಕಾರಕ ಅಂತ ನೋಡಿದ್ವಿ. ಎಕ್ಸೈಟ್ ಅಂದರೆ ಭಾಳ ವಿಶೇಷವಾಗಿ ಮದುವೆಗೆ ಕಾರಕ ಅಂತ ಕೂಡ ನೋಡಿದ್ವಿ. ಎಂಜಾಯ್ಮೆಂಟ್ ಮಾಡ್ತಕ್ಕಂಥದ್ದು ಇದು ಎಲ್ಲ ಒಂದು ರೀತಿಯಾಗಿ ಶುಕ್ರ ನೀವೆಲ್ಲ ತತ್ವವನ್ನು ಕೊಡುತ್ತೆ, ಲಕ್ಸುರಿ ಲೈಫ್ ನೀಡ್ ಮಾಡ್ತಕ್ಕಂಥದ್ದು. ಅದಕ್ಕೋಸ್ಕರ ದ್ವಾದಶ ರಾಶಿ ವೈಯಕ್ತಿಕ ಜಾತಕಕ್ಕೆ ಅಪ್ಲೈ ಮಾಡಿದಾಗ ದ್ವಾದಶ ರಾಶಿ ಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಏನು ಲಭ್ಯ ಆಗ್ತದೆ ನೋಡೋಣ. ಮೊದಲು ಮೇಷರಾಶಿ ಮೇಷಲಗ್ನ ಅಂತ ನೋಡಿದ್ವಿ. 2 ಮತ್ತು 7ರ ಅಧಿಪತಿ 11ರ ಸ್ಥಾನದ ಅಧಿಪತಿ ಜೊತೆಯಲ್ಲೇ ಇದ್ದಾನೆ. ಅತ್ಯುದ್ಭುತವಾಗಿರ್ತಕ್ಕಂಥ ವ್ಯಾಪಾರ ಧರ್ಮ ವ್ಯಾಪಾರದಲ್ಲಿ ವಹಿವಾಟುಗಳಲ್ಲಿ ಎಕ್ಸಲೆಂಟ್ ಲಾಭವನ್ನು ಬರ್ತಕ್ಕಂಥದ್ದು ಇರುತ್ತೆ. ದೀರ್ಘಕಾಲವಾಗಿ ಈ ಒಂದು ಮಾಸ ಬರ್ತದೆ. ಜೊತೆಗೆ ಮದುವೆ ವಿಚಾರದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಸಂಗಾತಿಯ ಪ್ರೀತಿ ನೀವು ಅತ್ಯದ್ಭುತವಾಗಿ ಅನುಭವಿಸ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಎಲ್ಲ ಥರದ ಲಾಭ ನಿಮಗೆ ಲಭ್ಯ. ಆದರೆ ಭಾಳ ಕೇರ್ಫುಲ್ ಆಗಿರಬೇಕು. 11ರ ಸ್ಥಾನ ಮಾರಕವಾಗೋದ್ರಿಂದ ಶಿವನ ಮಂತ್ರಗಳನ್ನು ಚಾಂಟ್ ಮಾಡ್ತಕ್ಕಂಥದ್ದು, ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಐಶ್ವರ್ಯ ಬರ್ತಕ್ಕಂಥದ್ದು, ಎಲ್ಲ ಥರದಿಂದ ಲಾಭವನ್ನು ಬರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಖಂಡಿತವಾಗಿ ಮೇಷರಾಶಿ ಮೇಷಲಗ್ನಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತದೆ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ನೋಡೋಣ. ಅದ್ಭುತವಾಗಿರ್ತಕ್ಕಂಥ ಅಧಿಕಾರ ನೀವು ಹೇಳಿದ್ದಾಗ ವಿಶೇಷವಾಗಿ ದಶಮ ಸ್ಥಾನದಲ್ಲಿರೋದ್ರಿಂದ ಯೋಗಾಧಿಪತಿ ಜೊತೆ ಕೂತಿರೋದ್ರಿಂದ ಮ್ಯಾಕ್ಸಿಮಮ್ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಏನಾದರೂ ನೀವು ಈ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿದ್ದೀರಾ, ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಅಥವಾ ಕೆಲಸದಲ್ಲಿದ್ದೀರೋ ಉನ್ನತ ಸ್ಥಾನವನ್ನು ಅಲಂಕಾರ ಮಾಡ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಇರ್ತದೆ. This is the most good ಒಂದು ಪ್ಲೇಸ್ಮೆಂಟ್ ಅಂತ ಕೂಡ ಕರೆದ್ವಿ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ನಿಮಗೆ ಇನ್ನು ಅಂದರೆ ಒಬ್ಬರ ಸಂಗಾತಿಯ ಸಹಾಯದಿಂದ ಆಗಿರ್ಬೋದು, ಇನ್ನೊಬ್ಬರ ಸಹಾಯದಿಂದ ಆಗಿರ್ಬೋದು, ನಿಮ್ಮ ಎಲ್ಲ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಪಂಚಮಾಧಿಪತಿ ಹಾಗೆ ದ್ವಾದಶಾಧಿಪತಿ ಆಗಿರ್ತಕ್ಕಂಥದ್ದು 9ರ ಸ್ಥಾನ ಪ್ರಯಾಣಗಳು ತರಬಹುದು. ಅಥವಾ ನಿಮಗೆ ಹ್ಯಾಂಡ್ ಹೋಲ್ಡಿಂಗ್ ಕೈ ಸಹಾಯಹಸ್ತದ ಒಂದು ಭರವಸೆ ಮತ್ತು ಮನೋಭಾವವನ್ನು ಭರವಸೆಯನ್ನು ತರಬಹುದು. ಈ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ನಿಜವಾಗ್ಲೂ ಒಂದು ರೀತಿಯಾಗಿ ನಿಮಗೆ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ಭಾಗ್ಯ ಅಧಿಪತಿಯ ಜೊತೆ ಇರೋದ್ರಿಂದ ಭಾಗ್ಯೋದಯ ಖಂಡಿತವಾಗ್ತದೆ. ಇದು ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ.
ಹಾಗೆ ಕಟಕ ರಾಶಿ ಕಟಲಗ್ನಕ್ಕೆ ಹೋಗೋಣ. ಅಷ್ಟಮಾಧಿಪತಿ ಜೊತೆ ಶುಕ್ರನಿದ್ದಾನೆ, 11ರಾಧಿಪತಿ ಜೊತೆ 11 ಅಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ, ಚತುರ್ಥಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾನೆ. ವಾಹನ ಯೋಗ ಅಂತ ಕೂಡ ನೋಡಿದ್ವಿ. ಒಮ್ಮೊಮ್ಮೆ ಅಷ್ಟಮ ಸ್ಥಾನ ಏನು ಮಾಡುತ್ತೆ ಅಂದರೆ, ಈ ಅಸುರಾಧಿಪತಿ ಅಷ್ಟಮ ಸ್ಥಾನದಲ್ಲಿದ್ದಾಗ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಇದ್ದಕ್ಕಿದ್ದಾಗ ಎಷ್ಟು ಐಶ್ವರ್ಯ ಪ್ರಾಪ್ತಿಯಾಗುತ್ತೆ, ನಿಧಿ ಪ್ರಾಪ್ತಿ ಆಗ್ತಕ್ಕಂಥದ್ದು ನೋಡಿದ್ವಿ. ನಿಧಿ ಅಂದರೆ ಏನು? ನೀವು ನೆಲ ತೆಗೆದು ಅದು ನಿಧಿ ಅಂತ ನನಗೆ ಕಾಲ್ಸ್ ಬರ್ತದೆ, ಸಿಕ್ಕಾಪಟ್ಟೆ ಆ ನಿಧಿ ಕಾಲ್ಸ್ ಬರ್ತದೆ. ಗುರುಗಳೇ ಇಲ್ಲಿ ನಿಧಿ ಇದೆ ನೋಡಿ ಹೇಗೆ ಅಂತಕ್ಕಂಥದ್ದು. ಸರ್ವೇ ಸಾಮಾನ್ಯವಾಗಿ ನಿಧಿಯ ಬಗ್ಗೆ ಅಷ್ಟು ಸುಲಭವಾಗಿ ಅನಲೈಸ್ ಮಾಡೋದು ಕಷ್ಟ, ಅದನ್ನು ಬೇರೆ ಎಪಿಸೋಡ್ ಇನ್ನೊಂದು ಸರಿ ಮಾಡ್ತಾನೆ. ಆದರೆ ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಜವಾಗ್ಲೂ ನಿಮಗೆ ವಾಹನ ಖರೀದಿ ಯೋಗ ಅತ್ಯದ್ಭುತವಾಗಿರ್ತಕ್ಕಂಥ ಲಾಭಲಭ್ಯವನ್ನು ಕೊಡುತ್ತೆ. ಆದರೆ ಇಲ್ಲಿ ಶಿವನ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಶನಿಯ ಸಣ್ಣ ಪುಟ್ಟ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ವಿಚಾರಕ್ಕೆ ಹೋಗೋಣ. ಸ್ವಲ್ಪ ಮಟ್ಟಿಗೆ ನಿಮ್ಮ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆ. ಯಾವುದೇ ಒಂದು ಕೆಲಸಗಳನ್ನು ಮಾಡಿ ಅದು ಮಾರಕವಾಗಬಹುದು, ಇದು ಎಚ್ಚರ. ಯಾಕೆಂದರೆ ಮಾರಕ ಸ್ಥಾನದಲ್ಲಿದೆ ಶುಕ್ರ. ಏನಾದರೂ ನಿಮ್ಮ ಸಂಗಾತಿಯ ಜೊತೆ ಡಿವೋರ್ಸ್ ಆಗಬಹುದು, ಈ ಮನಸ್ತಾಪಗಳು ಬರಬಹುದು, ಅಥವಾ ನಿಂದನೆಗಳು ಬರಬಹುದು, ಎಚ್ಚರ. ಯಾಕೆಂದರೆ ಶುಕ್ರ ಸಪ್ತಮ ಸ್ಥಾನ ಒಳ್ಳೆಯದೇ ಇದೆ, ಆದರೆ ಕಾರಕೋ ಭಾವನಾಶಾಯ ಅಂತ ಕೂಡ ಕರೆದ್ವಿ. ಸಪ್ತಮಾಧಿಪತಿ ಸಪ್ತಮ ಸ್ಥಾನದಲ್ಲಿದ್ದಾಗ ಕಾರಕವನ್ನು ನಾಶವನ್ನು ಮಾಡಿಬಿಡುತ್ತೆ. ಅದು ಸಪ್ತಮಾಧಿಪತಿ ಜೊತೆಯಲ್ಲಿದ್ದಾನೆ. ನಿಮ್ಮ ಅನೇಕ ರೀತಿಯಾದದ್ದು ತಪ್ಪುಗಳು ಸಂಗಾತಿಯೊಟ್ಟಿಗೆ ಗೊತ್ತಾದಾಗ ಅದು ಮನಸ್ತಾಪಕ್ಕೆ ಕಾರಣವಾಗಬಹುದು. ಅಥವಾ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಸಮಸ್ಯೆಗಳೇನಾದರೂ ಕಾಣಿಸ್ಕೊಳ್ತಕ್ಕಂಥ ಸಾಧ್ಯತೆಗಳು ಬರಬಹುದು. ಅಥವಾ ನೋಡಿ, ದಶಮಾಧಿಪತಿ ತೃತೀಯಾಧಿಪತಿ ಅಂತ ಕೂಡ ಕರೆದ್ವಿ, ತಮ್ಮ ಒಂದು ಸ್ಥಾನ ಭ್ರಷ್ಟತೆಯನ್ನು ಕಾಣ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಎಲ್ಲ ವಿಚಾರಗಳು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಸಿಂಹರಾಶಿಯವ್ರಿಗೆ ಹೇಳಬೇಕಾಗ್ತದೆ. ಸಿಂಹರಾಶಿಯವರು ದುರ್ಗಾ ಮಂತ್ರಗಳನ್ನು ಹೇಳಿದಷ್ಟು ಶುಭವಾಗಿರ್ತಕ್ಕಂಥದ್ದು ನಾವು ನೋಡೋಣ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋಗೋಣ. 2 ಮತ್ತು 9ರ ಅಧಿಪತಿ 6ರ ಸ್ಥಾನದಲ್ಲಿ ಕೆಲಸದಿಂದ ದೂರ ಪ್ರಯಾಣದ ನಿಮಿತ್ತ ಅಂತ ಕೂಡ ನೋಡಿದ್ವಿ. ಕೆಲಸ ಲಾಭಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಕೆಲಸದಲ್ಲಿ ನೀವು ಮಾಡ್ತಕ್ಕಂಥದ್ದು ಭಾಳ ವಿಶೇಷವಾಗಿ ಅಲ್ಲಿರ್ತಕ್ಕಂಥ ಬಾಸ್ಗೆ ಮತ್ತೊಬ್ಬರಿಗೆ ಆಗ್ಬೋದು, ಅದು ಧನಲಾಭವನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಎಚ್ಚರ, ಅಡಿಕ್ಟಿವ್ ನೇಚರ್ ಜಾಸ್ತಿ ಆಗಬಹುದು. ಸ್ವಲ್ಪ ಯಾರ್ಯಾರು ಅಡಿಕ್ಟಿವ್ ನೇಚರ್ ಜಾಸ್ತಿ ಇದ್ದರೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೋಬೋದು. ವಿದ್ಯಾರ್ಥಿಗಳಿಗೆ ಹಿನ್ನಡೆಯನ್ನು ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಅದರ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳು ಸರಸ್ವತಿಯ ಮಂತ್ರವನ್ನು ಹೇಳಿ, ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆ ಅಂದಾಗ ತಾವು ಸರಸ್ವತಿಯ ಮಂತ್ರ ಭಾಳ ಮುಖ್ಯ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಹೋಗೋಣ. ಅದ್ಭುತವಾಗಿರ್ತಕ್ಕಂಥ ಧನಲಾಭ, ಆದರೆ ಸ್ನೇಹಿತರೊಟ್ಟಿಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಇಲ್ಲಿ ಸ್ವಲ್ಪ ನಿಮಗೆ ಮಿಸ್ಗೈಡ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಪ್ರೀತಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ಅಷ್ಟಮ ಸ್ಥಾನ ನಿಮ್ಮ ಒಂದು ಬೇಜವಾಬ್ದಾರಿತನದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ನಿಮ್ಮ ಬುದ್ಧಿಯನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ವಿಶೇಷವಾಗಿರ್ತಕ್ಕಂಥ ಲಾಭಲಭ್ಯ. 11ರ ಅಧಿಪತಿ ಅಂದರೆ ಪಂಚಮಾಧಿಪತಿ ಜೊತೆ ಪಂಚಮ ಸ್ಥಾನದಲ್ಲಿರೋದ್ರಿಂದ ನಿಮ್ಮ ಕ್ರಿಯೇಟಿವ್ ಮೈಂಡೆಡ್ ತುಂಬ ಜಾಸ್ತಿ ಆಗ್ತದೆ. ಬಂಡವಾಳ ರಹಿತವಾಗಿರ್ತಕ್ಕಂಥ ಕೆಲಸಗಳು, ಸರ್ವೀಸ್ ರಿಲೇಟೆಡ್ ಕೆಲಸಗಳು ವಿಶೇಷವಾಗಿ ಯಶಸ್ಸನ್ನು ತರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭ ಇದೆ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಸ್ವಲ್ಪ ವಾಹನದಿಂದ ಎಚ್ಚರಿಕೆ ಇರಬೇಕಾಗ್ತದೆ. ಕುಟುಂಬ ಸೌಖ್ಯದಲ್ಲಿ ಸ್ವಲ್ಪ ಕಷ್ಟಗಳಾಗಬಹುದು ಅಥವಾ ವಾಹನ ಖರೀದಿ ಯೋಗಗಳು ಬರ್ಬೋದು. ಚತುರ್ಥ ಭಾವ ಸ್ವಲ್ಪ ನಿಮಗೆ ಅಂದರೆ ಭಾಳ ಲಕ್ಸುರಿಯಸ್ ಲೈಫ್ ನೀಡ್ ಮಾಡಬೇಕಪ್ಪ, ಈ ಒಂದು ಮಾಸ ಏನೇ ಬಿಡ, ಏನು ಕೆಲಸ ಮಾಡಿದ್ರು ಪರವಾಗಿಲ್ಲ, ಒಟ್ಟಾರೆಯಾಗಿ ನಾನು ಚೆನ್ನಾಗಿರಬೇಕು, ಒಳ್ಳೆಯ ಮನೆಯಲ್ಲಿರಬೇಕು, ಒಳ್ಳೆಯ ಮೃಷ್ಟಾನ್ನ ಭೋಜನವನ್ನು ಸೇವಬೇಕು ಅಂತಕ್ಕಂಥದ್ದು ಬರುತ್ತೆ. ಇದರ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗಿಬಿಡುತ್ತೆ. ವಾಹನ ಖರೀದಿಗೋಸ್ಕರ ಸಂಗಾತಿಯ ಒಂದು ಪ್ರೇರೇಪಣೆಯಿಂದ ವಾಹನ ಖರೀದಿ ಮಾಡಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರ್ಬೋದು. ಯಾಕೆಂದರೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಮಾರಕಾಧಿಪತಿ ಅಂತ ಕೂಡ ನೋಡಿದ್ವಿ ಶನಿಯನ್ನು. ಆ ಸ್ಥಾನದಲ್ಲಿರೋದ್ರಿಂದ ನೀವೇನಾದರೂ ಆ ಥರದ ಮನೋಭಾವವನ್ನು ಮಾಡಿಕೊಂಡ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಧನುರಾಶಿ ಧನುಲಗ್ನಕ್ಕೆ ಹೋಗೋಣ. ಧನುರಾಶಿ ಧನುಲಗ್ನಕ್ಕೆ ತಮ್ಮ ಪ್ರಯತ್ನ, ತಮ್ಮ ಕ್ರಿಯೇಟಿವಿಟಿಯಿಂದ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಿ. ಏನಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬರಿತಾ ಇದ್ದೀರಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯವನ್ನು ಧನುರಾಶಿ ಧನುಲಗ್ನದವರು ನೋಡ್ಬೋದು. ಶುಕ್ರನ ಒಂದು ಸ್ಥಾನದಿಂದ ಕ್ರಿಯೇಟಿವ್ ಮೈಂಡ್ ಪರ್ಸನಾಲಿಟಿ ಇರ್ತದೆ, ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರ್ತದೆ. ಖಂಡಿತವಾಗಿ ಶುಭ ಇದೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಅದ್ಭುತವಾಗಿರ್ತಕ್ಕಂಥ ಧನಲಾಭ. ತಾವು ಏನಾದರೂ ಶುಕ್ರದಶ ಶುಕ್ರ ಭುಕ್ತಿ ನಡೀತಾ ಇದೆ ಅಂದಾಗ ದೀರ್ಘಕಾಲವಾಗಿ ಈ 25, 27 ದಿವಸದಲ್ಲಿ ಅದ್ಭುತವಾಗಿರ್ತಕ್ಕಂಥ ಲಾಭವನ್ನು ನೋಡ್ತೀರಾ. ಕುಟುಂಬ ಸೌಖ್ಯವನ್ನು ಕಾಣ್ತಕ್ಕಂಥದ್ದಿರುತ್ತೆ. ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಜೊತೆಗೆ ತಮ್ಮ ಸಂಗಾತಿಯೊಟ್ಟಿಗೆ ಪ್ರಯಾಣಗಳನ್ನು ಬಳಸ್ಕೊಳ್ತಕ್ಕಂಥ ಸನ್ನಿವೇಶಗಳು ಕೂಡ ಬರ್ತದೆ. ಖಂಡಿತ ಶುಭ ಇದೆ. ಹಾಗೆ ಕುಂಭರಾಶಿ ಕುಂಭ ಲಗ್ನಕ್ಕೆ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಕ್ಷಣಗಳನ್ನು ತಾವು ಅನುಭವಿಸ್ತೀರಿ. ವಿಪರೀತ ರಾಜಯೋಗ, ತಾವು ಮನಸ್ಸು ಮಾಡ್ತಕ್ಕಂಥ ಎಲ್ಲ ಕೆಲಸಗಳನ್ನು ತಾವು ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಸಂಗಾತಿಗೋಸ್ಕರ ಉಡುಗೊರೆಗಳನ್ನು ಕೊಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಮನೆಗೋಸ್ಕರ ತಮ್ಮ ಒಂದು ಡೆಡಿಕೇಶನ್ ತೋರಿಸ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ಪ್ರೀತಿಯನ್ನು ತೋರಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ.
ಖಂಡಿತವಾಗಿ ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ದಿನ ಅಂತ ಕೂಡ ನೋಡಿದ್ವಿ. ಕೊನೆಯದಾಗಿ ಮೀನರಾಶಿ ಮೀನಲಗ್ನ ನೋಡೋಣ. ಮೀನರಾಶಿ ಮೀನಲಗ್ನ ವಿಚಾರಗಳನ್ನು ತಗೊಂಡಾಗ ನೋಡಿ, 12ರ ಸ್ಥಾನ ಅಂತ ನೋಡಿದ್ವಿ. ಈ ತೃತೀಯಾಧಿಪತಿ ಅಷ್ಟಮಾಧಿಪತಿ 12ರ ಸ್ಥಾನದಲ್ಲಿ ಆಸೆ ಆಕಾಂಕ್ಷೆಗಳು ಈಡೇರಬಹುದು, ಆದರೆ ಸಮಸ್ಯೆನೂ ಕೂಡ ಖಂಡಿತ ಇರ್ತದೆ. ಸ್ವಲ್ಪ ಎಚ್ಚರಿಕೆ. ಏನಾದರೂ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆಯಾ, ಮಾನಸಿಕ ಅಶಾಂತತಿ, ಮಾನಸಿಕವಾಗಿ ಶಾಂತಿ ಕದಡಬಹುದು ಅಥವಾ ಕಿರಿಕಿರಿಗಳಾಗಬಹುದು, ಸಮಸ್ಯೆಗಳು ಕೂಡ ಬರಬಹುದು. 12ರ ಸ್ಥಾನ ನಿಮ್ಮ ಆಸೆ ಆಕಾಂಕ್ಷೆಗಳಿಗೋಸ್ಕರ ಖರ್ಚುಗಳು ಜಾಸ್ತಿ ಆಗಬಹುದು. ಎಚ್ಚರ. ಶುಕ್ರ ಶಾಂತಿಯನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಸ್ವಲ್ಪ ಆಗಿಂದಾಗೆ ಮೊಸರು ಬಡವರಿಗೆ ದಾನ ಕೊಡಿ, ಅಥವಾ ಜೋಳ, ಅಥವಾ ಸಾಧ್ಯವಾದರೆ ಅನಾಥಾಶ್ರಮಕ್ಕೆ ಸಕ್ಕರೆಯನ್ನಾದರೂ ದಾನ ಕೊಡಿ. ಓಂ ಶ್ರೀಂ ನಮಃ ಮಂತ್ರಗಳನ್ನು ಸದಾ ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿ ದ್ವಾದಶ ಲಗ್ನಗೆ ಶುಕ್ರನ ಪ್ರವೇಶದಿಂದ ವಿಪರೀತ ರಾಜಯೋಗ ಯಾರಿಗೆ ಬರ್ತದೆ, ಅಧಿಕಾರದ ಒಂದು ಅಭಿವೃದ್ಧಿ ಕಾರ್ಯಗಳು ಯಾರಿಗೆ ಆಗ್ತಕ್ಕಂಥದ್ದು ತಿಳಿಸ್ಕೊಟ್ಟಿದ್ದೇನೆ. ನಮ್ಮ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಆಗಿಲ್ವಾ, ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಿಮಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತಕ್ಕಂಥ ಏಕೈಕ ಚಾನಲ್ ಅದು ನಿಮ್ಮ tulasi kannada ಚಾನಲ್ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.